ಆತ್ಮೀಯರೇ ನಮಸ್ಕಾರ. ಆಹಾರ ಪದಾರ್ಥದಲ್ಲಿ ಇರುವಂತಹ ಕೊಬ್ಬು ಫ್ಯಾಟನ್ನು ಪರೀಕ್ಷೆ ಮಾಡುವ ವಿಧಾನಗಳು: ಗೋಧಿ ಹಿಟ್ಟು ಮತ್ತು ಬಾದಾಮಿ ಬೀಜದ ಪುಡಿಯನ್ನು ತೆಗೆದುಕೊಳ್ಳಲಾಗಿದೆ. ಮೊದಲಿಗೆ ಗೋಧಿ ಹಿಟ್ಟನ್ನು ಒಂದು ಸಾಮಾನ್ಯ ಬಿಳಿಯ ಹಾಳೆಯ ಮೇಲೆ ಪೇಪರ್ ಮೇಲೆ ಹಾಕಿ ಅದನ್ನು ಫೋಲ್ಡ್ ಮಾಡಿ ಗಟ್ಟಿಯಾಗಿ ಅದನ್ನು ಅದುಮಬೇಕು. ಅದನ್ನು ಒಂದು ಕಡೆ ಹಾಗೆ ಇಡಬೇಕು. ಇನ್ನೊಂದು ಪೇಪರ್ನಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬಾದಾಮಿ ಬೀಜದ ಅಥವಾ ಶೇಂಗಾ ಬೀಜದ ಪುಡಿಯನ್ನು ತೆಗೆದುಕೊಂಡು ಅದನ್ನು ಕೂಡ ಅದೇ ರೀತಿ ಮಡಚಿ ಗಟ್ಟಿಯಾಗಿ ಅದುಮಬೇಕು. ಅದುಮುತ್ತಿದ್ದಂತೆ ನಮಗೆ ಕಾಣಿಸ್ತಾ ಇದೆ, ಪೇಪರ್ ಮೇಲೆ ಎಣ್ಣೆಯ ಒಂದು ಶೇಡ್ ಬಂದಿದೆ. ಇದು ಆಹಾರ ಪದಾರ್ಥದಲ್ಲಿ ಕೊಬ್ಬಿನ ಅಂಶ, ಫ್ಯಾಟ್ ಕಂಟೆಂಟ್ ಇರುವುದನ್ನು ಪತ್ತೆ ಮಾಡುವಂಥ ಒಂದು ಸರಳ ಪರೀಕ್ಷೆ, ಕೊಬ್ಬಿನ ಅಂಶದ ಪರೀಕ್ಷೆ ಅಂತ ನಾವು ಇದನ್ನು ಹೇಳ್ತೀವಿ. ಈ ಒಂದು ಪೇಪರ್ ಮತ್ತು ಗೋಧಿ ಹಿಟ್ಟನ್ನು ಹಾಕಿರುವಂಥ ಪೇಪರ್ ಎರಡನ್ನೂ ಹೋಲಿಕೆ ಮಾಡಿ ನೋಡಿದಾಗ ಇಲ್ಲಿ ಎಣ್ಣೆ ಅಂಶ ಇರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಗೋಧಿ ಹಿಟ್ಟನ್ನು ಹಾಕಿ ಅದುಮಿದಂಥ ಪೇಪರ್ನಲ್ಲಿ ಯಾವುದೇ ರೀತಿಯ ಎಣ್ಣೆ ಅಂಶದ ಮಾರ್ಕ್ ಇರುವುದಿಲ್ಲ. ವಂದನೆಗಳು.